Hi friends, welcome back to my channel. Good morning. ಇವತ್ತು ನೋಡ್ರಿ ಫುಲ್ ಶಾಂತ ಸ್ಯಾಟರ್ಡೆ ನೋಡ್ರಿ. ಯಾಕಂದ್ರೆ 2-3 ದಿನ ಫುಲ್ ಜಾತ್ರೆ, ಶುಕ್ರವಾರ ನಿನ್ನೆ ಶುಕ್ರವಾರ ಫುಲ್ ರಶ್ ಇತ್ತು. ಇವತ್ತು ನೋಡ್ರಿ ಫುಲ್ ನಿವಾಂತ ಐತಿ. ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗಿ ಎಷ್ಟು 8 ಗಂಟೆ ಆಗೈತಿ. ಎದ್ದು ಸ್ವಲ್ಪ ಫ್ರೆಶ್ ಆಗಿ ಈಗ ಬಸವನಪ್ಪನ ಗುಡಿ ಹೋಗಿ ನಿವಾಂತ ಹೋಗ್ಬೇಕಂತ 2-3 ದಿನ ಅಂತ ಫುಲ್ ರಶ್ ಇತ್ತು ನೋಡ್ರಿ ಜಾತ್ರೆ ಸಂಬಂಧ. ಹಾಗಾಗಿ ಇವತ್ತು ನಿವಾಂತ ಹೋಗ್ಬೇಕಂತೇಳಿ ಹೊಂಟಿವಿ ಬಸವನಪ್ಪ ದರ್ಶನ ತೊಗೊಂಡು. ಯಾಕಂದ್ರೆ ಮತ್ತೆ ನಾಳೆ ಆ್ಯಸ್ ಯೂಶುವಲ್ ಡ್ಯೂಟಿ ಸ್ಟಾರ್ಟ್ ಆಗುತ್ತಾ, ಊರಿಗೆ ಹೋಗೋದೈತೆ ಅಂತೇಳಿ ಈಗ ಹೊಂಟಿ ನೋಡ್ರಿ ನಾನು ನಮ್ಮ ತಂಗಿ ಕೂಡಿ. ಈಗ ನೆಕ್ಸ್ಟ್ ಹೋಗುಂಬರ್ರಿ ಗುಡಿಗೆ. ಗುಡಿಗೆ ಹೋಗಿ ನೆಕ್ಸ್ಟ್ ಅಲ್ಲಿ ಕಂಟಿನ್ಯೂ ಮಾಡಿ. ಇದು ನೋಡ್ರಿ ಸತ್ಯನಾರಾಯಣ ಗುಡಿನ ಮನೆ ಹತ್ರನೇ ಮುಂದೆ ಹೋಗೋಣ ಬರ್ತೈತಿ. ಮೊನ್ನೆ ಜನ್ಮಾಷ್ಟಮಿ ಇತ್ತಲ್ಲ, ಹಾಗಾಗಿ ಫುಲ್ ಡೆಕೋರೇಟ್ ಮಾಡ್ಯಾರ ನೋಡ್ರಿ. ಗುಡಿ ಮಸ್ತ್ ಐತಿ, ಹೊಸ ಗುಡಿ ಕಟ್ಸ್ಯಾರ ನೋಡ್ರಿ. ಯಾವ ಥರ ಅಂತ ಕಂಟಿನ್ಯೂ ತೋರಿಸ್ತೀನಿ ನೋಡ್ರಿ. ಇದಾಗ ನೆಕ್ಸ್ಟ್ ಬಸವನಪ್ಪನ ಗುಡಿಗೆ ಹೋಗ್ತೀವಿ ನೋಡ್ರಿ. ನೋಡ್ರಿ ಗುಡಿ ನೋಡಿದ್ರಲ್ಲ ನಾ ಮಸ್ತ್ ಐತಿ. ಗಾರ್ಡನ್ ಅಂತ ಸೂಪರ್ ಐತಿ ಫೋಟೋಸ್ ತಗೊಳಕ. ಎಲ್ಲ ಗುಡಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗೊಂಬರ್ರಿ. ನೋಡ್ರಿ ಈಗ ಜಸ್ಟ್ ಗುಡಿಗೆ ಹೋಗಿ ಬಂದ್ವಿ. ಸುನಂದ ನಾಷ್ಟ ಮಾಡತ್ತಾಳ. ಈಗ ನಾಷ್ಟ ಮಾಡೋ ಮತ್ತೆ ಏನು ಮಾಡತ್ತೀವ ಸುನಂದ ನಾಷ್ಟ? ಬರ್ರಿ ನೋಡಮ್ ಸುನಂದ ಏನು ಮಾಡತ್ತ. ನಾಷ್ಟ ಮಾಡೋಂಬರ್ರಿ ಫ್ರೆಂಡ್ಸ್. ನೋಡ್ರಿ ಜಾಮೂನ್ ಸ್ವೀಟ್ ಐತಿ, ಆಮೇಲೆ ಅವಲಕ್ಕಿ ಚೋಡಾ ನೋಡ್ರಿ. ನಮ್ಮ ಮನ್ಯಾಗ ನೋಡ್ರಿ ತವ್ರ ಮನ್ಯಾಗ ಕಂಪಲ್ಸರಿ ಅವಲಕ್ಕಿ ಸುಸ್ಲಾ ಮಾಡಿದಾಗ ಫಿಕ್ಸ್ ಜೊತೆ ಚೋಡಾ ಮಾಡ್ತೀವಿ ನೋಡ್ರಿ. ಬರ್ರಿ ಎಲ್ಲಾರು ನಾಷ್ಟ ಮಾಡಮು. ಈಗ ನೋಡ್ರಿ ಸುನಂದನ್ ಚಾ ಬತ್ತು, ಚಾ ಕುಡಿಂಬರ್ರಿ. ಇನ್ನಾಗ ಅವಲಕ್ಕಿ ಚೋಡಾ ತಿಂದ್ವಿ, ಈಗ ಚಾ ಕುಡಿಂಬರ್ರಿ ಎಲ್ಲಾರು.
ನೋಡ್ರಿ, ಇದು ಕೃಷ್ಣ ಜನ್ಮಾಷ್ಟಮಿ ಸಂಬಂಧ ಐತಲ್ಲ, ಅಲ್ಲಿ ಸ್ಕೂಲ್ ಹುಡುಗರೆಲ್ಲ ಏನೈತಿ ಮೆರವಣಿಗೆ ತೊಗೊಂಡು ಹೊಂಟಿದ್ರು ನೋಡ್ರಿ. ಟ್ರ್ಯಾಕ್ಟರ್ ಒಳಗೆ ಎಲ್ಲ ಥರ ಹಿಂಗೆ ಕೃಷ್ಣನ, ರಾಧಾ ಕೃಷ್ಣ, ಆಮೇಲೆ ಆಗಿ ಎಲ್ಲ ಥರ ವೇಷಭೂಷಣಗಳು ತೊಗೊಂಡು ಹೊಂಟಿದ್ರು ನೋಡ್ರಿ. ಒಂಥರ ನಮ್ಮ ಸ್ಕೂಲ್ ಟೈಮ್ ನೆನಪಾಯ್ತು ನೋಡ್ರಿ ಇದನ್ನೆಲ್ಲ ನೋಡಿ. ಹಂಗೂ ಅವತ್ತು ಹೊಂಟಿತ್ತು ಅಂತೇಳಿ ಲಾಗ್ ಒಳಗೆ ಇದೊಂದಿಷ್ಟು ಹಾಕಿ ನೋಡ್ರಿ. ಎಷ್ಟು ಕ್ಯೂಟ್ ಕಾಣಿಸ್ತಿರ್ತದೆ ಸಣ್ಣ ಸಣ್ಣ ಹುಡುಗರು ಕೃಷ್ಣ ರಾಧೆ ಆಗಿರ್ತಾವೆ ನೋಡ್ರಿ. ಇಲ್ಲಿ ನೋಡ್ರಿ, ಟ್ರ್ಯಾಕ್ಟರ್ ಒಳಗೆ ಕಾಣಕತ್ತಾರ ನೋಡ್ರಿ, ರಾಧೆಗಳೇ ಜಾಸ್ತಿ ಅದಾರ ಕೃಷ್ಣನ್ಕಿನ. ನಾಷ್ಟ ಮಾಡಿ ಇಷ್ಟೊತ್ತರ ಮಲ್ಕೊಂಡ್ಬಿಟ್ಟಿದ್ವಿ. ಈಗ ಎದ್ದಿ ನೋಡ್ರಿ. ಈಗ ಊಟ ಮಾಡಂಬರ್ರಿ. ನಮ್ಮ ತಂಗಿ ಬಿಸಿ ರೊಟ್ಟಿ ಮಾಡ್ಯಾಳ, ಹೆಸರು ಕಾಳು ಪಲ್ಯ, ಅಗಸಿ ಹಿಂಡಿ, ಮೊಸರ. ಊಟ ಮಾಡಂಬರ್ರಿ ಎಲ್ಲಾರು. ಊಟ ಮಾಡಂಬ ಆತು, ಊಟ ಮಾಡಂಬರ್ರಿ ಎಲ್ಲಾರು. ಊಟ ಮಾಡಾತೀವಿ ನೋಡ್ರಿ. ಶಿಲ್ಪಾರ್ ಮತ್ತೆ ಜಾತ್ರೆಗೆ ಹೊಂಟಾರ ಏನೋ, ಅವ್ರ ಮಗಳಿಗೆ ಏನು ತಂದಿಲ್ಲ ತಿಕ್ಕಿ ಮತ್ತೆ ಇಟ್ರು ಕೂಡ ಮತ್ತೆ ಜಾತ್ರೆಗೆ ಹೊಂಟಾರ ನೋಡ್ರಿ. ನನಗಂತೂ ಜಾತ್ರೆಗೆ ಹೋಗೋ ಸಾಕೆ, ಅದಕ್ಕೆ ನಾ ಮನ್ಯಾಗ ಇರ್ತೀನಿ, ಅವ್ರಿಗೆ ಹೋಗತ್ತೀನಿ. ಅವ್ರು ರೆಡಿಯಾಗಿ ಹೊಂಟಾರ ನೋಡ್ರಿ. ಆಶಾ, ಶಿಲ್ಪಾ, ಸುನಂದ, ದಿವ್ಯಾ. ಚಿನ್ನು, ಏನ್ ಮಾಡಾತೀಯೋ ಚಿನ್ನು? ನೋಡ್ರಿ, ದಿನ ನೀವೇ ಕಸ ಹುಡುಕ್ತೀರಿ, ನಾನು ಹುಡುಕ್ತೀನಿ ಅಂತ ಹುಡುಗಾಕತ್ತಾನ ನೋಡ್ರಿ. ಎಷ್ಟು ಚಂದ ಹುಡುಗಾಕತ್ತಾನ ಕಸ. ಏನ್ ಮಾಡಾತಿ? ಈಗ ನೋಡ್ರಿ, ರಾತ್ರಿ 11 ಗಂಟೆಗೆ ಐತ್ ನೋಡ್ರಿ. ಚಾ ಕುಡಿಯಾತೀವಿ. ಅವರೆಲ್ಲ ಜಾತ್ರೆಗೆ ಹೋಗಿ ಅಗಳೇ ಬಂದ್ ನೋಡ್ರಿ 10 ಗಂಟೆಗೆ. ಊಟ ಅಂತೂ ಮಾಡಲಿಲ್ಲ, ಒಪ್ಪತ್ತೈತಿ. ಚಾ ಕುಡಿಂಬರ್ರಿ ಎಲ್ಲಾರು. ಇನ್ನೇನು ಚಾ ಕುಡ್ದು ಮಲ್ಕೋಬೇಕು ನೋಡ್ರಿ.
The next day.
Hi friends, welcome back to my channel. Good morning. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ಎಷ್ಟು 5-6 ದಿನ ಆಯ್ತು ನೋಡ್ರಿ ಊರಿಗೆ ಬಂದು ಜಾತ್ರೆ ಸಂಬಂಧ. ಅಂದ್ರೆ ಆ್ಯಕ್ಚುಲಿ ಲೀವ್ 3 ದಿನ ಇತ್ತು. ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡಿ ಒಂದಿನ ಹೋಗಿ ಬಂದು ಮಾಡಿ ಇವತ್ತು ಫೈನಲ್ ಲಾಸ್ಟ್ ಡೇ ಐತೆ ನೋಡ್ರಿ. ಇವತ್ತು ನಾಳೆ ಬೆಳಗ್ಗೆ ಹೋಗ್ಬೇಕು ಊರಿಗೆ. ಇವತ್ತು ಸಾಯಂಕಾಲ ನಾಳೆ ಬೆಳಗ್ಗೆ ಹೋಗ್ಬೇಕು ನೋಡ್ರಿ ಊರಿಗೆ. ಡ್ಯೂಟಿ ಹೆಂಗೈತಿ ನೋಡ್ಕೊಂಡು ಹೋಗ್ತೀನಿ. ಈಗ ಜಸ್ಟ್ ಎದ್ದೀವಿ, ಎದ್ದು ಫ್ರೆಶ್ ಅಪ್ ಆಗಿನಿ, ಆಗಿ ಅದು ದೇವ್ರ ನಮಸ್ಕಾರ ಎಲ್ಲ ಮಾಡೋದಾಯ್ತು ನೋಡ್ರಿ. ಈಗ ನೆಕ್ಸ್ಟ್ ಟಿಫನ್ ಮಾಡೋಣ ಬರ್ರಿ. ನಮ್ಮ ತಂಗಿ ಏನು ಟಿಫನ್ ಮಾಡ ನೋಡೋಣ ಬರ್ರಿ. ನೋಡ್ರಿ, ಚಿನ್ನುನು ಎದ್ದಾನ. ಅಪ್ಪು, ಚಿಕ್ಕಿ ಏನು ಮಾಡ್ಯಾಳ ನಾಷ್ಟ? ದೋಸೆ ಮಾಡ ಬರ್ರಿ ಐತ್ ನೋಡ್ರಿ ಚಿನ್ನು. ಹೇ ಎಲ್ಲರಿಗೆ ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ದೋಸೆ ಚಟ್ನಿ ತಿನ್ನಂಬರ್ರಿ. ಎಷ್ಟು ಬಿಜಿ ಆಗಿ ಓ, ಈ ಕಡೆ ನೋಡಲಾಗಿಲ್ಲ. ಇಲ್ಲಿ ನೋಡ್ರಿ, ಅಲ್ಲಿ ಸಾನು ತಿನ್ನಾತಾಳ, ಇಲ್ಲಿ ಚಿನ್ನು ತಿನ್ನಾತಾಳ. ದೋಸೆ ಮಾಡ್ಯಾರಂತ ನೋಡ್ರಿ. ನಮ್ಮ ತಂಗಿ ಬಿಸಿ ಬಿಸಿ ದೋಸೆ ಮಾಡಾತಾಳ. ಬರ್ರಿ ಪಟ್ಟೆ ನಾಷ್ಟ ಮಾಡೋದ. ಬಿಸಿ ಇದ್ದಾಗ ತಿಂದ್ರೆ ಟೇಸ್ಟ್ ಚಲೋ ಇರ್ತೈತಿ ನೋಡ್ರಿ. ದೋಸೆ ತಿನ್ನಂಬರ್ರಿ. ಈಕಿ ನೋಡ್ರಿ, ಸಣ್ಣ ಹುಡುಗಿ ಆಟ ಆಡತ್ತಾಳ. ಈಗ ದೊಡ್ಡ ಹುಡುಗರು ನಾಷ್ಟ ಮಾಡತ್ತಾರ, ಈಕಿ ಆಟ ಆಡತ್ತಾಳ ನೋಡ್ರಿ. ಅದೇ ಪುಟ್ಟ ನೋಡ್ರಿ ನಾಷ್ಟ ಮಾಡತ್ತಾಳ. ಕರಿಯಮ್ಮು, ನಾಷ್ಟ ಮಾಡೋ ಬರತ್ತೀರ? ಬರ್ರಿ ನಾಷ್ಟ ಮಾಡಮ್ಮು. ನಾಷ್ಟ ಮಾಡತ್ತೀನಿ ನೋಡ್ರಿ ದೋಸೆ. ಬಿಸಿ ಬಿಸಿ ದೋಸೆ ತಿನ್ನು ಬರ್ರಿ. ಎಲ್ಲಾರ್ದು ನಾಷ್ಟ ಆಗೈತೆ ಅನ್ಕೋತೀನಿ ನೋಡ್ರಿ. ನೋಡ್ರಿ, ಇಲ್ಲ ಅದೇ ಪುಟ್ಟ ಬಂದಾಳ. ನಾಷ್ಟ ಮಾಡ್ರಿ ಕೇಳಮ್ಮು. ಸಾನ್ವಿ ಬಂದಾಳ ನೋಡ್ರಿ. ಎಲ್ಲ ಕಿಡ್ಸ್ ಗ್ಯಾಂಗ್ ಬಂದೈತೆ ನಾವು. ಆ ಲೈಟಿಂಗ್ಸ್ ಒಂದೇನೋ ಕಾಣಲಾಗ್ಯದ, ಡೋರ್ ಐತ್ಲ. ಈ ಕಡೆ ಬರ್ರಿ ಇಲ್ಲಿ. ಹಾಯ್ ಮಾಡ್ರಿ ಎಲ್ಲಾರ್ಗಿ.
ಈಕಿನೂ ಸಾನ್ವಿ, ಈಕಿನೂ ಶ್ರಾವಣಿ. ಶ್ರಾವಣಿ ಏನಕ್ಕಿ? ಶ್ರಾವಣಿ, ಸಾನ್ವಿ. ಹಾಯ್ ಫ್ರೆಂಡ್ಸ್, ನಾಷ್ಟ ಆಗ್ಯದಲ್ಲ ಎಲ್ಲರಿಗೆ?
ಎಲ್ಲ ನಾಷ್ಟ ಆಗೈತ್ರಿ. ಎಲ್ಲ ಊಟ ಮಾಡಿ, ಊಟ ಮಾಡಿ.
ಊಟ ಮಾಡಾರ. ಬರ್ರಿ, ಇವತ್ತು ಚಕ್ಲಿ ಮಾಡಮು. ನಮ್ಮ ತಂಗಿ ಚಕ್ಲಿ ಮಾಡು ಮತ್ತು ಅನ್ನತ್ತಾಳ ನೋಡ್ರಿ. ಬಿಸಿ ಮಾಡಿದ್ದು ಒಳ್ಳೆಣ್ಣೆ ಇಟ್ಕೊಂಡಿದ್ದು ನೋಡ್ರಿ ಇಲ್ಲಿ. ಆಮೇಲೆ ಬಿಸಿನೀರು ಕಾಯಿಸಿಟ್ಟಿದ್ದು, ಬಿಸಿ ಬಿಸಿ ಕುದಿ ನೀರು, ಕೆಂಪು ಖಾರ, ಎಳ್ಳು, ಆಮೇಲೆ ಇಲ್ಲಿ ನೋಡ್ರಿ ಉಪ್ಪು ಇಟ್ಕೊಂಡಿದ್ದು, ಎಷ್ಟು ಬೇಕಷ್ಟು ಹಾಕೊಳಕ್ಕೆ ರೆಡಿ ಮಾಡಿ ಇಟ್ಕೊಂಡೈತಿ. ಆಮೇಲೆ ಅಜ್ವಾನ್. ಇದು ನೋಡ್ರಿ ಹಿಟ್ಟೊಳಗೆ ಇದನ್ನ ಅಕ್ಕಿ ಏನೈತಿ, ಅಕ್ಕಿ ತೊಳೆದು ಇಟ್ಕೋಬೇಕು ನೋಡ್ರಿ. ತೊಳೆದು ಕಾಟನ್ ಬಟ್ಟೆ ಒಳಗೆ ಹಿಂಡಿ ಅದನ್ನು ಆರಾಕ್ಬೇಕು ನೋಡ್ರಿ ಒಂದು ಅರ್ಧ ಗಂಟೆ. ಅರ್ಧ ಗಂಟೆ ಆರಾಕಿಂದ ಅದ್ರೊಳಗೆ ನೋಡ್ರಿ ಒಂದು ಬೌಲ್ ಪುಟಾಣಿ, ಮೆಂತ್ಯಕಾಳು, ಉದ್ದಿನಬೇಳೆ, ಹೆಸರುಬೇಳೆ, ಸಾಬುದಾನಿ, ಅವಲಕ್ಕಿ ಇವೆಲ್ಲ ಒಂದೊಂದು ಬೌಲ, ಒಂದು ಸೊಲ್ಗಿ ಅಕ್ಕಿ ನೋಡ್ರಿ. ಇವಿಷ್ಟು ನೋಡ್ರಿ ಕಡ್ಯಾಕ ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕು. ಹುರ್ಕೊಂಡು ಅಕ್ಕಿ ಒಳಗೆ ಏನು ತೋರಿಸಿಟ್ಕೊಂಡಿರುತ್ತೆ ಅಕ್ಕಿ ಒಳಗೆ ಹಾಕ್ಕೊಂಡು ಬಿಸ್ಕೊಂಬಂದೈತೆ ನೋಡ್ರಿ. ಬಿಸ್ಕೊಂಬಂದು ನೆಕ್ಸ್ಟ್ ಈಗ ಹೆಂಗೆ ಮಾಡೋದು ತೋರಿಸ್ ನೋಡ್ರಿ ಕಂಟಿನ್ಯೂ. ಈಗೆಲ್ಲ ಮಿಕ್ಸ್ ಮಾಡ್ಕೊಳಕತ್ತದ ನೋಡ್ರಿ. ಬಿಸಿ ಎಣ್ಣೆ ಹಾಕೊಂಡಿದ್ದು ಫಸ್ಟ್, ಆಮೇಲೆ ಬಿಸಿ ಬಿಸಿ ನೀರು, ಕಾಯಿಸಿದ್ದು ಕುದಿಸಿದ ನೀರು ನೋಡುವೆ ಅಂದ್ರೆ ಕುದಿಸಿದ ನೀರು ಹಾಕಿದ್ರೆ ಇದಾಗತ್ತೆ. ಮತ್ತು ಬೇಕಂದ್ರೆ ನೀವು ಹಿಟ್ಟು ನಾದ್ಕೊಳ್ಳೋಗ ಪುಟಾಣಿ ಒಂದು ಬೌಲ್ ಬದಲಿ ಎರಡು ಬೌಲ್ ಹಾಕೊಂಡ್ರೆ ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ ನೋಡ್ರಿ. ಈಗ ನಾದ್ಕೊಳಕತ್ತೈತೆ ನೋಡ್ರಿ. ಎಲ್ಲ ಮಿಕ್ಸ್ ಮಾಡಿ ಬಿಸಿ ಎಣ್ಣೆ, ಆಮೇಲೆ ಬಿಸಿ ನೀರು, ಅಜ್ವಾನ್ ತಿಕ್ಕಿ ಹಾಕೊಂಡೈತೆ ಅಜ್ವಾನ. ಎಷ್ಟು ಬೇಕಷ್ಟು ರುಚಿಗೆ ತಕ್ಕಂತೆ ಉಪ್ಪು ಹಾಕೋಬೇಕು ನೋಡ್ರಿ. ಹಾಕೊಂಡು ಮಿದ್ಕೊಳಕತ್ತಾಳ ನೋಡ್ರಿ ನಮ್ಮ ತಂಗಿ ಈಗ. ಈಗ ಆಲ್ಮೋಸ್ಟ್ ಆಲ್ ನೋಡ್ರಿ ಎಲ್ಲರಿಗೆ ಚಕ್ಲಿ ಅಂದ್ರೆ ಫುಲ್ ಚಕ್ಲಿ ಫೇವ್ರೇಟ್ ಇರ್ತೈತೆ ನೋಡ್ರಿ. ಯಾಕಂದ್ರೆ ಸ್ನ್ಯಾಕ್ಸ್ ತಿನ್ನೋದು ಜಾಸ್ತಿ, ದೊಡ್ಡವರೇ ಆಗಲಿ ಸಣ್ಣವರಾಗಲಿ ಸ್ವೀಟ್ ತಿನ್ನೋದೇ ಕಮ್ಮಿ ನೋಡ್ರಿ. ನಾವು ಮೊನ್ನೆ ಸಲ ಇದ್ದಿದ್ದಿಲ್ಲ ಅಂತೇಳಿ ನಮ್ಮ ತಂಗಿಗೆ ಮಾಡಬೇಕಂತೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೇ ಇತ್ತು. ಈಗ ನೋಡ್ರಿ ನಾದ್ಕೊಂಡು ನಾದ್ಕೊಂಡು ಒಂದು ಅರ್ಧ ಗಂಟೆ ಇಡೋಮ್ ನೋಡ್ರಿ. ಈಗ ನೋಡ್ರಿ ನಮ್ಮ ತಂಗಿ ಚಕ್ಲಿ ಮಾಡೋ ಆತರ. ಈಗ ನಾಷ್ಟಾದೆಲ್ಲ ಆಯ್ತು, ಚಹಾ ಅದೆಲ್ಲ ಆಯ್ತು. ಈಗ ಹಬ್ಬದಾಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಉಳ್ದಿತ್ತು, ಹಾಗಾಗಿ ನಾವು ಬರ್ತೇವಂತೆ ಬಿಸಿ ಮಾಡ್ಬೇಕಂತೆ ಕರ್ಚಿಕಾಯಿ ಪುಡಿ, ಆಮೇಲೆ ಚಕ್ಲಿ ಹಿಟ್ಟು ತಗೊಂಡ್ರು ತೆಗೆದು ಹುರ್ಕೊಂಬಿಟ್ಟು ಈಗ ಜಸ್ಟ್ ಹಿಟ್ಟು ನಾದಿಟ್ಟಿವಿ. ಹಿಟ್ಟು ನಾದಿಟ್ಟಾಳ, ಈಗ ಚಕ್ಲಿ ಮಾಡ್ತೀವಿ. ಚಕ್ಲಿ ಮಾಡಾಕ ನೆಕ್ಸ್ಟ್ ಕಂಟಿನ್ಯೂ ವ್ಲಾಗ್ ಹಾಕ್ತೀನಿ ಅಂತ. ಈಗ ನೋಡ್ರಿ ಮಾಡ್ಕೊಂಬರ್ರಿ. ಈಗ ನಮ್ಮ ಕಡೆ ಇಲ್ಲಿ ಒತ್ತುದೈತಿ, ಇದೊಂದ್ರ ಓಲ್ಡ್ ಐತಿ, ಇದು ಮೊದ್ಲಿಂದ ಐತಿ ನೋಡ್ರಿ ಇದು ಒತ್ತುದು. ಬಟ್ ಇದು ಭಾಳ ಪ್ರೆಷರ್ ಹಾಕ್ಬೇಕು ನೋಡ್ರಿ ಕೈಗೆ, ಕೈನೇ ಬ್ಯಾನ್ ಆಗ್ತಾವೆ ಇದ್ರಲಿಂದ. ಈಗ ಹಿಂಗೆ ರೌಂಡಾಗ ತಿರುವು ಬಂದವು ನೋಡ್ರಿ, ಅವು ಭಾಳ ಈಜಿ, ಅವು ತೊಗೊಂಡ್ರೆ ಈಜಿ ಅನಿಸ್ತೈತಿ. ಬಟ್ ಇದೇನೈತಿ ಇದ್ರಲ್ಲೇನು ಮಾಡ್ಯಾವ ನೋಡ್ರಿ. ನೋಡ್ರಿ ಯಾವ ಥರ ಬಂದದ ಚಕ್ಲಿ, ಮಸ್ತಾಗಿದ್ದು ಕ್ರಿಸ್ಪಿ ಇದ್ದು ನೋಡ್ರಿ ಚಕ್ಲಿನೂ. ಎಲ್ಲ ಥರ ಹಾಕಿಟ್ಟು ಮಾಡಿಬಿಟ್ರೆ ಫುಲ್ ಟೇಸ್ಟಿಯಾಗಿರ್ತಾವೆ ಅವು. ತಿರುವು ಇಲ್ಲಿಂದೇ ಮಾಡಿದರೆ ಭಾಳ ಮಸ್ತ್ ಅನಿಸ್ತೈತೆ ನೋಡ್ರಿ. ಇದು ಒತ್ತುದಾದ್ರೆ ಭಾಳ ಪ್ರೆಷರ್ ಹಾಕ್ಬೇಕು ಕೈಲೇ. ಸುಮ್ ತೋರ್ಸಕ್ಕಂತ ಹೇಳಿ ಎರಡೇ ಕರೆದಿದ್ದೆ ನೋಡ್ರಿ. ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಫ್ರೆಂಡ್ದು ತಂಗಿದು ಕುಬ್ಸ ಐತಿ, ಕುಬ್ಸಕ್ಕೆ ಹೊಂಟೀವಿ ರೆಡಿಯಾಗಿ ನಾನು ನಮ್ಮನ್ನ ಚಿನ್ನು ಕೂಡಿ. ನೆಕ್ಸ್ಟ್ ಅಲ್ಲಿ ಹೋಗೋಣ, ಕುಬ್ಸ ಹೆಂಗೆ ಮಾಡ್ತಾರೆ ತೋರಿಸ್ತೀನಿ.
ನೋಡ್ರಿ, ಚಿನ್ನು ನಾನು ಮನೆ ಕೂಡ ಕುಬ್ಸಕ್ಕೆ ಹೋಗಿ ಬಂದ್ವಿ. ಅಲ್ಲೇ ನಾ ಅಷ್ಟು ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಸುಮ್ಮನೆ ಎಷ್ಟಾಗತ್ತೆ ಅಷ್ಟು ಮಾಡ್ಕೊಂಡೆ. ಕುಬ್ಸಕ್ಕೆ ಹೋಗಿ ಈಗ ಜಸ್ಟ್ ಊಟ ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ಇಲ್ಲಿ ನಮ್ಮ ತಂಗಿ ಅದು ಚಕ್ಲಿ ಮಾಡತ್ತಾರ, ಬಾ ನೀನು ಚಕ್ಲಿ ಮಾಡೋದು ಕಂಟಿನ್ಯೂ ಮಾಡು ಮತ್ತೆ. ನೋಡ್ರಿ, ಚಕ್ಲಿ ಮಾಡಾಕತ್ತೀವಿ. ಚಕ್ಲಿ ತಿರುಮರ್ರಿ ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ಅನ್ಕೋತೀನಿ. ಚಕ್ಲಿ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ಇರ್ತಾವೆ ನೋಡ್ರಿ. ಯಾಕಂದ್ರೆ ಎಲ್ಲರಿಗೂ ಸ್ವೀಟ್ ಇಷ್ಟ ಆಗಲ್ಲ, ಬಟ್ ಸ್ನ್ಯಾಕ್ಸ್ ಇಷ್ಟ ಆಗ್ತಾವೆ. ನೀನಾಗ ಜಸ್ಟ್ ಕುಬ್ಸಕ್ಕೆ ಹೋಗಿ ಬಂದೆ, ಹೋಗಿ ಈಗ ಚಕ್ಲಿ ಮಾಡಾಕತ್ತೀವಿ ನೋಡ್ರಿ. ಎಷ್ಟು ಮಾಡೀವಿ ನೋಡ್ರಿ. ಚಕ್ಲಿ ಮಾಡೋದೆಲ್ಲ ಕಂಪ್ಲೀಟ್ ಆಯಿತು. ಆಮೇಲೆ ಕರ್ಚಿಕಾಯಿ ಹಿಟ್ಟಿಟ್ಟಿಟ್ರು ಅವರು. ಅಂದ್ರೆ ಕರ್ಚಿಕಾಯಿ ಪುಡಿ ಮಾಡಿ ಇಟ್ಟಿದ್ದು ಪೈತಿ, ನಮ್ಗೆ ಬಂದಾಗ ಬಿಸಿದು ಮಾಡ್ಕೊಡ್ಬೇಕಂತ ನಮ್ಮ ಕರ್ಚಿಕಾಯಿ ಪುಡಿ ಮಾಡಿಟ್ಟಾರ ನೋಡ್ರಿ. ಹಾಗಾಗಿ ನಮ್ಮ ಈಗ ನೋಡ್ರಿ ಕರ್ಚಿಕಾಯಿ ಮಾಡ್ಕೊಳಕತ್ತೀನಿ. ಮೈದಾ ಹಿಟ್ಟು ತೊಗೊಂಡೈತೆ ನೋಡ್ರಿ. ಮೈದಾ ಹಿಟ್ಟು ಆಮೇಲೆ ಬಿಸಿ ಎಣ್ಣೆ ನೋಡ್ರಿ. ಬಿಸಿ ಎಣ್ಣೆ ತೊಗೊಂಡು ನಾರ್ಮಲ್ ನೀರೊಳಗೆ ಕಲ್ಸ್ಕೊಳ್ಳೋದು ನೋಡ್ರಿ. ಈಗ ಬಿಸಿ ಮಾಡಿದ ಅಡುಗೆ ಎಣ್ಣೆ ತೊಗೊಂಡು, ನಮ್ಮ ಕಡೆ ಒಳ್ಳೆಣ್ಣೆ ಅಂತೀವಿ, ಒಳ್ಳೆಣ್ಣೆ ಆಮೇಲೆ ನಾರ್ಮಲ್ ನೀರು ತೊಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕು ನೋಡ್ರಿ. ಎಷ್ಟು ಬೇಕಷ್ಟು ಉಪ್ಪು ತೊಗೊಂಡು, ರುಚಿಗೆ ಅನ್ನೋದಕ್ಕಿಂತ ಸ್ವಲ್ಪ ತೊಗೋಬೇಕು ಇದು ಹಿಟ್ಟೊಳಗೆ. ನಾರ್ಮಲಾಗಿ ಹಾಕ್ತೀವಲ್ಲ ಅಷ್ಟೇನಿಲ್ಲ. ಇದು ನೀರು ತೊಗೊಂಡು ಮಿಕ್ಸ್ ಮಾಡ್ಕೊಂಬರ್ರಿ. ಈಗ ಆದಷ್ಟು ಹಿಟ್ಟು ಗಟ್ಟಿ ನಾದ್ಕೋಬೇಕು ನೋಡ್ರಿ. ಇದು ಫುಲ್ ಗಟ್ಟಿ ಇರ್ಬೇಕು ಹಿಟ್ಟು. ಇದು ನೋಡ್ರಿ ಕರ್ಚಿಕಾಯಿ ಪುಡಿ ಮಾಡಿ ಇಟ್ಕೊಂಡಿದ್ದೇ ಇತ್ತು. ಕರ್ಚಿಕಾಯಿ ಮಾಡೋ ವಿಧಾನ ನೋಡ್ರಿ, ಮೈದಾ ಹಿಟ್ಟು, ಉಪ್ಪು, ಒಂದು ಬಿಸಿ ಎಣ್ಣೆಗೆ ಹಾಸ್ಕೊಂಡು ಅದನ್ನ ಹಾಕೊಂಡು ಮಿಕ್ಸ್ ಮಾಡಿ ಅದನ್ನ ಹಿಟ್ಟು ನಾದ್ಕೋಬೇಕು ನೋಡ್ರಿ. ಅದು ಸ್ವಲ್ಪ ಗಟ್ಟಿ ನಾದ್ಕೋಬೇಕ್ರಿ. ಎಷ್ಟು ಗಟ್ಟಿ ನಾದ್ಕೋತೀವಿ ಅಷ್ಟು ಚಲೋ ಕರ್ಚಿಕಾಯಿಗೆ. ಆಮೇಲೆ ನೆಕ್ಸ್ಟ್ ಇದು ಪುಟಾಣಿ ಪೌಡ್ರ, ಬೆಲ್ಲ, ಪುಟಾಣಿ ಪೌಡ್ರ, ಆಮೇಲೆ ಎಳ್ಳು ಹಾಕೋಬೇಕು ನೋಡ್ರಿ. ಇದ್ರೊಳಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ ಐತೆ ಆಲ್ರೆಡಿ. ಇದು ನಾವು ಹಬ್ಬಕ್ಕೆ ಮಾಡಿತ್ತು, ಹಾಗಾಗಿ ಉಳ್ದಿದ್ದು ಇಷ್ಟಿತ್ತು. ಇನ್ನೊಂದು ಸ್ವಲ್ಪ ಬಿಸಿ ನಾವು ಬಂದಾಗ ಮಾಡ್ಬೇಕಂತ ತೆಗೆದಿಟ್ಟಿದ್ದೈತಿ. ಹಾಗಾಗಿ ಇದು ಮಿಕ್ಸ್ ಮಾಡಿ ತೋರಿಸ್ಲಿಲ್ಲ ನಾನು. ಇದು ನೋಡ್ರಿ ಪುಟಾಣಿ, ಬೆಲ್ಲ, ಆಮೇಲೆ ಮ್ಯಾಗ ಒಂದು ಸ್ವಲ್ಪ ಸಕ್ಕರೆ ಉದಿಸ್ಕೊಂಡ್ರೆ ಸ್ವಲ್ಪ ಚಲೋ ಅನಿಸ್ತದೆ. ಸಕ್ಕರೆ ಉದಿಸೈತೆ ನೋಡ್ರಿ. ಆಮೇಲೆ ಎಳ್ಳು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದು. ಬರ್ರಿ ನೆಕ್ಸ್ಟ್ ಕರ್ಚಿಕಾಯಿ ಮಾಡೋದು. ಈಗ ನೋಡ್ರಿ ಚಕ್ಲಿ ಮಾಡೋದೆಲ್ಲ ಮುಗೀತು, ಊಟ ಗೀಟ ಮುಗಿಸ್ಕೊಂಡಿದ್ವಿ. ಈಗ ನೋಡ್ರಿ ಇದು ಮಾಡಾಕತ್ತೀವಿ ನೋಡಿ ಕರ್ಚಿಕಾಯಿ. ಕರ್ಚಿ ನೋಡ್ರಿ ಕೂತಾವ್ರಿ ಕರ್ಚಿಕಾಯಿ ಈಗಿನೇ ಎಲ್ಲ ಮಾಡಕ್ರಿ. ಕರ್ಚಿಕಾಯಿ ನೀನೇ ಮಾಡ್ತಿಲ್ಲ?
ನಾನು ಮಾಡ್ತೀನಿ.
ಇವರೇ ಮಾಡ್ತಾರತ್ ನೋಡ್ರಿ ಕರ್ಚಿಕಾಯಿ. ನಾವೇನು ಮಾಡೋದು ಬೇಡ, ಅವರೇ ಅವ್ರು ಕರ್ಚಿಕಾಯಿ ಮಾಡೋದು ಈಗ.
ನಾನು ಕಟ್ಟು ಮಾಡ್ತೀನಿ.
ಹಾಂ, ನೀನು ಕರ್ಚಿಕಾಯಿ ಮಾಡತ್ತಿ.
ಚಿನ್ನು ನೋಡ್ರಿ ಕರ್ಚಿಕಾಯಿ ತಿನ್ನ. ಚಿನ್ನು, ಕರ್ಚಿಕಾಯಿ ಹೆಂಗಾಗ್ಯಾವಪ್ಪಿ? ಸೂಪರ್ ಆಗ್ಯಾವು. ಅದೇ ಪುಟ್ಟ, ಕರ್ಚಿಕಾಯಿ ಹೆಂಗಾಗ್ಯಾವು? ಚುಪ್ಪರ್ ಐತಿ, ಸೂಪರ್ ಆಗ್ಯಾವತ್ ನೋಡ್ರಿ ಕರ್ಚಿಕಾಯಿ. ಚಿನ್ನು ಹೇಳತ್ತಾರ ಎಲ್ಲಾರು ತಿಂದು. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲಾರ್ದು ಊಟ ಆಯ್ತು. ಚಪಾತಿ ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡಿದ್ರು, ಊಟ ಆಯ್ತು. ಈಗ ನೋಡ್ರಿ, ನಾಳೆ ನಾ ಊರಿಗೆ ಹೊಂಟ್ರಿ. ನಮ್ಮ ತಂಗಿ ಚೋಡ ಮಾಡತ್ತಾರ, ಚೋಡ ಕಟ್ಟಾಕ ಬಿಜಾಪುರಕ್ಕೆ ಹೋಗಾಕ. ಆಗ ಚಕ್ಲಿ ಚೋಡ ಅದೆಲ್ಲ ಮಾಡಿದ್ವಿ, ರೊಟ್ಟಿ ಮಾಡಿದ್ವಿ, ರೊಟ್ಟಿ ಕಟ್ಟಾರ. ಈಗ ನೋಡ್ರಿ, ಚೋಡ ಮಾಡತ್ತಾರ, ಬಿಸಿ ಬಿಸಿ ಅವಲಕ್ಕಿ ಚೋಡ. ಅವಲಕ್ಕಿ ಚೋಡ ತಿಂದು ಒಂದಿಷ್ಟು ಮ್ಯಾಗ ಚಹಾ ಕುಡಿದು ಮಲ್ಕೊಂಬಿಡು ಬರ್ರಿ. ಈಗ ನೋಡ್ರಿ, ಎಲ್ಲ ಆಯ್ತು, ಅವಲಕ್ಕಿ ಚೋಡದಲ್ಲಿ ತಿಂದಿದ್ದಾಯ್ತು. ಈಗ ಚಹಾ ಕುಡಾತಿ ನೋಡ್ರಿ.
ಅಮ್ಮನ ಚಾ ಕುದಾತ ನಾಯಿ.
ಹ್ಞೂ, ಮತ್ತೆ ರೀ?
ಚಾ ಕುದಾಲ ನಾಯಿ.
ಹ್ಞೂ ರೀ. ನೀ ಚಹಾ ಕುಡಿಯಲ್ರಿ? ಯಾಕ್ರಿ?
ನೋಡಿ.
ನೀ ಚಹಾ ಯಾಕೆ ಕುಡಿಯಲ್ಲ ಹೇಳ್ರಿ? ಚಹಾ ಕುಡಿದ್ರೆ ಏನಾಕದ್ರಿ?
ಕೈ.
ಹೌದ್ರಿ, ನಂಗೆ ಗೊತ್ತೇ ಇರ್ಲಿಲ್ಲಲ್ರಿ. ಮತ್ತು ಚಹಾ ಕುಡಿಯಾಕತ್ತಾಗ ಅಮ್ಮ ನಂಗೂ ಚಹಾ ಬೇಕಮ್ಮ ಅಂತ ಯಾಕಂತೀರಿ? ನಮಗೂ ಚಹಾ ಬೇಕಮ್ಮ ಅಂತೀರಲ್ರಿ ಚಹಾ ಕುಡಿಯಾಕತ್ತಾಗ.
ಇಲ್ಲ.
ಸುಳ್ಳು ಹೇಳ್ತಾನೆ ನೋಡ್ರಿ. ಚಹಾ ಕುಡಿಯಾಕ ಅವನಿಗೂ ಇಷ್ಟ, ಬಟ್ ನಾವು ಕೊಡಂಗಿಲ್ಲ ಅಂತ ಕುಡಿಯಂಗಿಲ್ಲ. ಅದಕ್ಕೆ ಹೇಳ್ತಾನೆ ನೋಡ್ರಿ, ಚಹಾ ಕುಡಿತೀವಿ ನಾವು ಕೊಡಾಕತ್ತಿಲ್ರಿ, ಅದಕ್ಕೆ ಹಂಗೆ ಹೇಳ್ತಾನೆ. ಬರ್ರಿ ಚಹಾ ಕುಡಿ. ಮತ್ತೆ ಇನ್ನೇನು ಚಹಾ ಕುಡಿ ಮಲ್ಕೋಬೇಕು, ಯಾಕಂದ್ರೆ ಮತ್ತೆ ನಾಳೆ ಊರಿಗೆ ಹೋಗ್ಬೇಕು ನೋಡ್ರಿ. ಆಫ್ಟರ್ನೂನ್ ಡ್ಯೂಟಿ ಐತಿ 2 ಗಂಟೆಗೆ. ಬಂದು ತಿರುಗಿ 6-7 ದಿನ ಆಯಿತು. ಮಿಡಲ್ ನಡ್ಬರ್ಕ್ ಹಾಗೆ ಡ್ಯೂಟಿಗೆ ಹೋಗಿ ಬಂದೆ. ಹಾಗೆ ಹಂಗೆ ಹಿಂಗಾಗಿ ಒಂದು ವಾರ ಆಯ್ತು ನೋಡ್ರಿ ಬಂದು. ಈಗ ಮತ್ತೆ ನಾಳೆ ಬಿಜಾಪುರಕ್ಕೆ ಹೋಗ್ಬೇಕು. ಚಿನ್ನು, ಬಾಯ್, ಗುಡ್ ನೈಟ್ ಹೇಳಪ್ಪ ಎಲ್ಲರಿಗೆ.
ಬಾಯ್, ಗುಡ್ ನೈಟ್ ಎಲ್ಲರೂ.
ಈ ವಿಡಿಯೋ ನಿಂಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ನೋಡ್ರಿ. ಓಕೆ, ಬಾಯ್ ಬಾಯ್ ಮಾಡ್ರಿ ಅದೇ ಪುಟ್ಟ.
ಬಾಯ್.
ಲೈಕ್ ಮಾಡಿರಿ,
ಬಾಯ್.
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್. ಬಾಯ್.
Bye, take care.
Bye.